ಸ್ನೇಹಿತರೆ, ಎಲ್ಲರಿಗೂ ಕೂಡ ನಮಸ್ಕಾರ. ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆ ಬಗ್ಗೆ ಇವಾಗ ತಾನೇ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ ಸ್ನೇಹಿತರೆ. ಅದೇನು ಅಂತ ಹೇಳ್ತಾ ಹೋಗ್ತೀನಿ. ಅಕ್ಕಿ ವಿತರಣೆಯಲ್ಲಿ ವ್ಯತ್ಯಾಸ ಆಗೋ ಸಾಧ್ಯತೆ ಇದೆ ಸ್ನೇಹಿತರೆ. ಅದರ ಕಾರಣವನ್ನು ನಾನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಮತ್ತು gruhalakshmi yojana ಬಗ್ಗೆ ಕೂಡ ಒಂದು ಹೊಸ ಅಪ್ಡೇಟ್ ಬರ್ತಾ ಇದೆ. ಈ ದಿನದಂದು ನಿಮ್ಮ ಅಕೌಂಟ್ಗೆ 2000 ಜಮಾ ಆಗುತ್ತೆ ಗೆಳೆಯರೆ. ಮತ್ತು BPL card ಮತ್ತು ರೇಷನ್ ಕಾರ್ಡ್ ಕುರಿತು ಸರ್ಕಾರ ಒಂದು ಸ್ಪಷ್ಟನೆ ಕೊಟ್ಟಿದೆ ಸ್ನೇಹಿತರೆ, ಯಾರ ಕಾರ್ಡು ರದ್ದಾಗುತ್ತೆ ಅಂತ ಹೇಳಿ. ಮತ್ತು ಹೊಸ ಅರ್ಜಿ ಬಿಡ್ತೀವಿ ಅಂತ ಹೇಳಿದರು, ಅದಕ್ಕೂ ಕೂಡ ಸರ್ಕಾರ ತಡೆ ಹಾಕಿದೆ ಸ್ನೇಹಿತರೆ. ನಂತರ ಮುಖ್ಯ ಅಪ್ಡೇಟ್ ಏನಂದರೆ eKYC ಕಡ್ಡಾಯ ಅಂತ ಹೇಳಿದ್ದಾರೆ. ಹೀಗೆ ಒಂದಿಷ್ಟು ಸುಮಾರು ಯೋಜನೆ, ಹೊಸ ಯೋಜನೆಗಳು ಬಂದಿದೆ ಗೆಳೆಯರೆ. ಮತ್ತು ಸರ್ಕಾರ ಡಿಜಿಟಲ್ ಅರೆಸ್ಟ್ ಬಗ್ಗೆ ಕೂಡ ಒಂದು ಮಾಹಿತಿಯನ್ನು ಹಂಚ್ಕೊಂಡಿದೆ ಸ್ನೇಹಿತರೆ. ಈ ಎಲ್ಲ ವಿಷಯವನ್ನು ಕೂಡ ಈ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ಹಾಗಿದ್ರೆ ತಡ ಯಾಕೆ? ನೀವಿನ್ನೂ ನಮ್ಮ ಇನ್ಫೋ ಕರ್ನಾಟಕ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ವಿಡಿಯೋ ನಿಮಗೆ ದಿನ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದಕ್ಕೂ ಮುಂಚೆ ಈ ವಿಡಿಯೋಗೂ ಕೂಡ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಊರ ಹೆಸರನ್ನ ಕಮೆಂಟ್ ಮಾಡಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಸ್ನೇಹಿತರೆ, ಸರ್ಕಾರದ ಯೋಜನೆಗಳು ಮತ್ತು ರೇಷನ್ ಕಾರ್ಡನ್ನು ಸ್ಥಗಿತ ಮಾಡುವ ಎಲ್ಲ ಮುನ್ಸೂಚನೆ ಕಾಣಿಸ್ತಾ ಇದೆ ಸ್ನೇಹಿತರೆ. ಮೊದಲನೇದಾಗಿ ಅನ್ನಭಾಗ್ಯ ಯೋಜನೆಯಲ್ಲಿ ನೋಡೋದಾದರೆ ಅಕ್ಕಿ ವಿತರಣೆ ಏನು ಮಾಡ್ತಿದ್ರು ಅದರಲ್ಲಿ ತುಂಬ ವ್ಯತ್ಯಾಸ ಇದೆ ಸ್ನೇಹಿತರೆ. ರಾಜ್ಯದ BPL card ಯಾರ ಹತ್ರ ಇದೆ ಅವರಿಗೆ ಪ್ರತಿ ತಿಂಗಳು 10 kg ಅಕ್ಕಿ ನೀಡುವುದಕ್ಕೆ ಈಗಾಗಲೇ ಅಡಚಣೆ ಎದುರಿಸುತ್ತಿದೆ ಸ್ನೇಹಿತರೆ. ಯಾಕೆ ಅಂತ ಹೇಳ್ತೀವಿ ಸ್ನೇಹಿತರೆ, ಯಾಕೆ ಅಂದರೆ ಕಳೆದ 6 ತಿಂಗಳಿಂದ ಅಕ್ಕಿಯನ್ನು ಬೇರೆ ರಾಜ್ಯದಿಂದ ಕರ್ನಾಟಕಕ್ಕೆ ಲಾರಿಂದ ತಗೊಂಡು ಬರ್ತಿದ್ರಲ್ವ ಸ್ನೇಹಿತರೆ, ಅವರಿಗೆ ಸರ್ಕಾರ ಯಾವುದೇ ಹಣವನ್ನು ಇಲ್ಲಿವರೆಗೂ ಪಾವತಿ ಮಾಡಿಲ್ವಂತೆ. ಆದ್ದರಿಂದ ಲಾರಿ ಮಾಲೀಕರು ಆಹಾರ ಧಾನ್ಯಗಳನ್ನು ಸಾಗಾಟ ಮಾಡುವುದನ್ನು ನಿಲ್ಲಿಸ್ತೇವೆ ಅಂತ ಸರ್ಕಾರಕ್ಕೆ ಹೇಳಿದ್ದಾರೆ ಸ್ನೇಹಿತರೆ. ಇದು ಅನ್ನಭಾಗ್ಯ ಯೋಜನೆ ಮೇಲೂ ಕೂಡ ದೊಡ್ಡ ಪರಿಣಾಮ ಬೀರಲಿದೆ ಸ್ನೇಹಿತರೆ. If in case ಸರ್ಕಾರ ಅವರ ಹಣವನ್ನು ಕೊಟ್ಟರೆ ಯಾವುದೇ ರೀತಿಯ ಸಮಸ್ಯೆ ಬರೋದಿಲ್ಲ ಸ್ನೇಹಿತರೆ. ಸರ್ಕಾರ ಇನ್ನೂ ಬಾಕಿ ಉಳಿಸ್ಕೊಂಡ್ರೆ ಅವರು ಅನ್ನಭಾಗ್ಯ ಯೋಜನೆಗೆ ತಡೆ ಹಾಕ್ಬೋದು ಸ್ನೇಹಿತರೆ. ಇದರ ಬಗ್ಗೆ ನಿಮಗೇನನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಮಾಡಿ. ಮುಂಚೆ ಹೇಗಿತ್ತು ಅಂದರೆ ಸ್ನೇಹಿತರೆ, ನಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿತ್ತು. ಆದರೆ ಕೇಂದ್ರ ಸರ್ಕಾರ ಇದಕ್ಕೆ ಒಪ್ಪದೆ ಕೇವಲ 5 kg ಅಕ್ಕಿಯನ್ನು ಕೊಡೋದಕ್ಕೆ ಮುಂದಾಗಿತ್ತು ಸ್ನೇಹಿತರೆ. ಸರ್ಕಾರ ಅನ್ನಭಾಗ್ಯಕ್ಕೆ ಹೇಳಿದ್ದು 10 kg ಸ್ನೇಹಿತರೆ. ಆದರೆ 5 kg ಮಾತ್ರ ಕೇಂದ್ರ ಸರ್ಕಾರ ಒಪ್ಪಿದ್ದಕ್ಕಾಗಿ ಇನ್ನೂ 5 kgಯ ಬದಲು 170 ರೂಪಾಯಿಯನ್ನು ಅವರ ಬ್ಯಾಂಕ್ ಅಕೌಂಟ್ಗೆ ಪ್ರತಿ ತಿಂಗಳು ಹಾಕಲಾಗುತ್ತಿತ್ತು ಸ್ನೇಹಿತರೆ. ಆದರೆ ಫೆಬ್ರವರಿ 2025ರಿಂದ ಮಾತ್ರ ಪೂರ್ಣ 10 kg ಅಕ್ಕಿಯನ್ನು ವಿತರಣೆ ಮಾಡಲು ಸ್ಟಾರ್ಟ್ ಮಾಡ್ಕೊಂಡಿದ್ರು. ಆದರೆ ಅದಕ್ಕೂ ಕೂಡ ಇವಾಗ ತಡೆ ಹಿಡಿದಿದ್ದಾರೆ ಸ್ನೇಹಿತರೆ. ಇನ್ನು gruhalakshmi yojana ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ ಸ್ನೇಹಿತರೆ. ಮನೆ ಯಜಮಾನಿಗೆ ತಿಂಗಳಿಗೆ 2000 ನೀಡುವ ಭರವಸೆಯನ್ನು ಸರ್ಕಾರ ಹೊತ್ಕೊಂಡಿತ್ತು ಸ್ನೇಹಿತರೆ. ಆದರೆ 3-4 ತಿಂಗಳಿಂದ ಯಾವುದೇ ಹಣ ಬರ್ತಿಲ್ಲ ಅಂತ ಮನೆ ಯಜಮಾನಿಗಳು ಸರ್ಕಾರಕ್ಕೆ ಕಂಪ್ಲೇಂಟನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಆದರೆ ಸರ್ಕಾರ ಇಲ್ಲಿವರೆಗೂ ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ. ಆದರೆ ಇವಾಗ ಬರ್ತಿರೋ ಅಪ್ಡೇಟ್ ಪ್ರಕಾರ ಸ್ನೇಹಿತರೆ, ನಾವು ಎಲ್ಲ ಹಣ ಹಾಕಿದ್ವಿ, ಆದರೆ ಸರ್ವರ್ ಕಾರಣದಿಂದ ಅದು ವಿಳಂಬವಾಯಿತು. ಆದ್ದರಿಂದ ಅವರವರ ಅಕೌಂಟ್ಗೆ ಹಣ ಜಮಾ ಆಗಿಲ್ಲ ಅಂತ ಸರ್ಕಾರ ಸ್ಪಷ್ಟನೆ ನೀಡಿದೆ ಸ್ನೇಹಿತರೆ. ಆದರೆ ಉಪಮುಖ್ಯಮಂತ್ರಿಯಾಗಿರುವ DK Shivakumar ಅವರು ಸ್ನೇಹಿತರೆ, ಪ್ರತಿ ತಿಂಗಳು ನಾವು ಹಣ ನೀಡುವುದಾಗಿ ಯಾವುದೇ ಭರವಸೆಯನ್ನು ನೀಡಿಲ್ಲ ಅಂತ ಹೇಳಿದರು. ಈ ಮಾತು ಎಲ್ಲೆಡೆ ತುಂಬ ಚರ್ಚೆಗೆ ಕಾರಣವಾಗುತ್ತಿದೆ ಸ್ನೇಹಿತರೆ. ಇವರ ಮಾತಿನ ಬಗ್ಗೆ ನಿಮಗೇನನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಮಾಡಿ. ಮತ್ತೊಂದು ರೇಷನ್ ಕಾರ್ಡ್ ಮತ್ತು BPL ಕಾರ್ಡ್ಗಳ ಬಗ್ಗೆ ಒಂದು ಹೊಸ ಅಪ್ಡೇಟ್ ಬರ್ತಾ ಇದೆ ಸ್ನೇಹಿತರೆ. ಇದು ಅಫಿಷಿಯಲ್ ಗೌರ್ಮೆಂಟಿಂದನೇ ಸ್ಪಷ್ಟನೆ ಸಿಕ್ಕಿದೆ. ಇದರಲ್ಲಿ ಯಾರ ಕಾರ್ಡ್ಗಳು ರದ್ದಾಗುತ್ತೆ ಅಂತ ಸರ್ಕಾರವು ಸ್ಪಷ್ಟನೆ ನೀಡಿದೆ ಸ್ನೇಹಿತರೆ. ಇದನ್ನು ಸಿಂಪಲ್ ಆಗಿ ಹೇಳ್ತೀನಿ ನೋಡಿ. ಆದಾಯ ತೆರಿಗೆ ಪಾವತಿಸುವವರಿಗೆ, ಅಂದರೆ ಯಾರ್ಯಾರು ಟ್ಯಾಕ್ಸ್ ಕಟ್ತಾರೆ ನೋಡಿ, ಅವ್ರಿಗೆ ಯಾರಿಗೂ ಇರೋದಿಲ್ಲ. ಮತ್ತು ಸರ್ಕಾರಿ ನೌಕರರಿಗೆ, ಅಂದರೆ ಯಾರು ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ, ಲೈಕ್ ಪೊಲೀಸ್ ಎಕ್ಸೆಟ್ರಾ ಯಾವುದಾದ್ರೂ ಇರಲಿ ಗೌರ್ಮೆಂಟ್ ಪೋಸ್ಟು, ಅವ್ರಿಗೆ ಯಾರಿಗೂ ಕೂಡ BPL ಕಾರ್ಡ್ನ ಮಾತ್ರ ರದ್ದುಗೊಳಿಸಲಾಗುವುದು ಅಂತ ಸರ್ಕಾರ ಆದೇಶ ಹೊರಡಿಸಿದೆ ಸ್ನೇಹಿತರೆ. ಆದರೆ ಬಡ ಕುಟುಂಬಗಳಿಗೆ ಕಾರ್ಡ್ ರದ್ದಾಗುತ್ತಾ ಅಂತ ಕೇಳ್ಬೋದು. ನೀವೇನು ತಲೆ ಕೆಡಿಸ್ಕೋಬೇಡಿ, ನಾವು ಬಡವರ ಕಾರ್ಡ್ಗಳನ್ನು ಯಾವುದೇ ರೀತಿಯಾಗಿ ರದ್ದು ಮಾಡಲ್ಲ ಅಂತ CM Siddaramaiah ಅವರೇ ಭರವಸೆ ನೀಡಿದ್ದಾರೆ ಸ್ನೇಹಿತರೆ. ಇನ್ನೊಂದು ಅಪ್ಡೇಟ್ ನೋಡೋದಾದರೆ ಸ್ನೇಹಿತರೆ, ಹೊಸ ಅರ್ಜಿಗಳಿಗೆ ತಡೆ ಹಿಡಿಯಲಾಗಿದೆ. ಇದರ ಅರ್ಥ ಏನಂದರೆ, ಹೊಸ BPL ಕಾರ್ಡ್ಗೆ ಯಾರ್ಯಾರು ಅರ್ಜಿ ಹಾಕಿರ್ತಾರೆ ಪೋರ್ಟಲ್ನ ಮೂಲಕ ಅವರ ಅರ್ಜಿಯನ್ನು ಸ್ಥಗಿತಗೊಳಿಸಲಾಗಿದೆ ಅಂತ ಗೌರ್ಮೆಂಟ್ ಅಫಿಷಿಯಲ್ ಸ್ಟೇಟ್ಮೆಂಟ್ ನೀಡಿದೆ ಸ್ನೇಹಿತರೆ. ಇದರ ನಡುವೆ ಇನ್ನೊಂದು ಖುಷಿಯ ವಿಚಾರ ಏನಂದರೆ, ಗಂಭೀರ ಆರೋಗ್ಯ ಸಮಸ್ಯೆ ಯಾರು ಎದುರಿಸ್ತಾ ಇರ್ತಾರೆ ಅವರಿಗೆ ಮಾತ್ರ ಹೊಸ BPL ಕಾರ್ಡನ್ನು ನೀಡಲಾಗುತ್ತಿದೆ ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಹೊಸ ಅಪ್ಡೇಟ್ ಪ್ರಕಾರ eKYC ಕಡ್ಡಾಯ ಅಂತ ಸರ್ಕಾರ ತಿಳಿಸಿದೆ ಸ್ನೇಹಿತರೆ. ರೇಷನ್ ಕಾರ್ಡನ್ನು ತಮ್ಮ ಆಧಾರ್ ಕಾರ್ಡ್ ಜೊತೆಗೆ ಲಿಂಕ್ ಮಾಡಿಸುವ ಮೂಲಕ eKYC ಮಾಡಿಸುವುದು ಕಡ್ಡಾಯ ಅಂತ ಗೌರ್ನಮೆಂಟ್ ತಿಳಿಸಿದೆ ಸ್ನೇಹಿತರೆ. ಇದನ್ನು ಯಾರು ಮಾಡಲ್ವೋ ಅವರ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ಅಂತಲೂ ಗೌರ್ಮೆಂಟ್ ತಿಳಿಸಿದೆ ಸ್ನೇಹಿತರೆ. ಯಾರ್ಯಾರು ಲಿಂಕ್ ಮಾಡಿಸಿಲ್ಲ, ಈ ಕೂಡಲೇ ಹೋಗಿ ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರಲ್ಲಿ ಲಿಂಕ್ ಮಾಡಿಸಿ ಸ್ನೇಹಿತರೆ. ಇಷ್ಟು ರೇಷನ್ ಕಾರ್ಡ್ ಬಗ್ಗೆ ಇರುವ ಅಪ್ಡೇಟ್, ಸದ್ಯದ ಅಪ್ಡೇಟ್ ಸ್ನೇಹಿತರೆ. ಇನ್ನು ಯಾವುದಾದ್ರೂ ಹೊಸ ಅಪ್ಡೇಟ್ ಬಂದರೆ ಸ್ನೇಹಿತರೆ, ಈ ಚಾನಲಲ್ಲೇ ಹೊಸ ವೀಡಿಯೋ ಹಾಕಿ ಅದರ ಬಗ್ಗೆ ಫುಲ್ಲು ಡೀಟೇಲಾಗಿ ವೀಡಿಯೋ ಮಾಡ್ತೀನಿ ಸ್ನೇಹಿತರೆ. ಇದರಲ್ಲಿ ನೋಡೋದಾದರೆ ಸರ್ಕಾರ ಯಾವುದೇ ಹೊಸ BPL ಕಾರ್ಡನ್ನು ವಿತರಣೆ ಮಾಡ್ತಿಲ್ಲ. ಇದರ ಬಗ್ಗೆ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಮಾಡಿ.
ಇನ್ನು ಹೊಸ ಯೋಜನೆಗಳ ಬಗ್ಗೆನೂ ಕೂಡ ಒಂದು ಹೊಸ ಅಪ್ಡೇಟ್ಗಳು ಬರ್ತಾ ಇದೆ ಸ್ನೇಹಿತರೆ. ರೈತರಿಗೂ ಕೂಡ ಇದು ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಅವರು ನಿಮ್ಮ ಅಕ್ಕಪಕ್ಕ ರೈತ ಸ್ನೇಹ ಬಾಂಧವರಿದ್ದರೆ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಮೊದಲನೇದು ಕುಸುಮ್ ಸಿ ಯೋಜನೆ ಅಂತ ಹೇಳಿ. ಈ ಯೋಜನೆ ಏನು ಹೇಳುತ್ತೆ ಅಂದರೆ, ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಸೌರಶಕ್ತಿ ಅಂದರೆ ಸೋಲಾರ್ ಎನರ್ಜಿಯನ್ನು ಒದಗಿಸುವ ಯೋಜನೆ ಇದಾಗಿದೆ ಸ್ನೇಹಿತರೆ. ಹಾಗೆಯೇ ರಾಜ್ಯದಲ್ಲಿ 745 ಸೋಲಾರ್ ಎನರ್ಜಿ ಕರೆಂಟನ್ನು ಪ್ರೊಡ್ಯೂಸ್ ಮಾಡುವ ಗುರಿಯನ್ನು ಸರ್ಕಾರ ಹೊಂದಿದೆ ಸ್ನೇಹಿತರೆ. ಇನ್ನು ಎರಡನೇ ಹೊಸ ಯೋಜನೆ ಅಂದರೆ ಆರೋಗ್ಯ ಯೋಜನೆಗಳು ಅಂತ. ಸಾರ್ವಜನಿಕರ ಆರೋಗ್ಯ ಮೇಲ್ಛಾವಣಿಗಾಗಿ ಹೃದಯ ಜ್ಯೋತಿ ಮತ್ತು ಗೃಹ ಆರೋಗ್ಯ ಯೋಜನೆಗಳನ್ನ ಜಾರಿಗೆ ತರಲಾಗುತ್ತೆ ಸ್ನೇಹಿತರೆ. ಇವೆರಡೇ ಅಪ್ಡೇಟು ಹೊಸ ಯೋಜನೆಗಳ ಬಗ್ಗೆ ಸ್ನೇಹಿತರೆ. ಈ ಯೋಜನೆಗಳ ಬಗ್ಗೆ ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ? ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಸ್ನೇಹಿತರೆ. ಇನ್ನು ನಾಳಿನ ವೆದರ್ ಬಗ್ಗೆ ಹವಾಮಾನ ವರದಿ ಇಲಾಖೆ ಏನು ಹೇಳಿದೆ ಅಂದರೆ ಸ್ನೇಹಿತರೆ, ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಸ್ವಲ್ಪ ಮಳೆಯಾಗುವ ಸಾಧ್ಯತೆ ಇದೆ ಅಂತೆ ಸ್ನೇಹಿತರೆ. ನಾಳೆ ಟೆಂಪರೇಚರ್ ನೋಡೋದಾದರೆ ಸ್ನೇಹಿತರೆ, 28 ಡಿಗ್ರಿ ಸೆಲ್ಸಿಯಸ್ ಹೋಗ್ಬೋದಂತೆ ಸ್ನೇಹಿತರೆ, ಹೈಯೆಸ್ಟ್ ಅಂದರೆ. ಲೋಯೆಸ್ಟ್ ಅಂದರೆ 21 ಡಿಗ್ರಿ ಸೆಲ್ಸಿಯಸ್ ಸ್ನೇಹಿತರೆ. ಆದರೆ ಇದರಲ್ಲಿ ತೇವಾಂಶ ಇರೋದ್ರಿಂದ ಸ್ನೇಹಿತರೆ, ನಿಮಗೆ ಎಷ್ಟು ಫೀಲ್ ಆಗುತ್ತೆ ಟೆಂಪರೇಚರ್ ಅಂದರೆ 31 ಡಿಗ್ರಿಯಷ್ಟು ನಿಮಗೆ ಟೆಂಪರೇಚರ್ ಫೀಲ್ ಆಗುತ್ತೆ. ನಂತರ ಗಾಳಿ ಬಗ್ಗೆ ನೋಡೋದಾದರೆ ಸ್ನೇಹಿತರೆ, ನಾಳೆ ಗಾಳಿ 27 ಕಿಲೋಮೀಟರ್ ವೇಗದಲ್ಲಿ ಬೀಸಲಿದೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ವೆದರ್ ರಿಪೋರ್ಟ್. ನಾಳೆ ಯಾರಾದರೂ ಮನೆ ಕಟ್ಟುವ ಕೆಲಸ ಇಟ್ಕೊಂಡಿದ್ರೆ ಸ್ನೇಹಿತರೆ, ಹೆದರಬೇಡಿ, ಜಾಸ್ತಿ ಮಳೆ ಬರೋದಿಲ್ಲ, ಸ್ವಲ್ಪ ಬರುತ್ತಂತೆ. ಗಾಳಿ 27 ಕಿಲೋಮೀಟರ್ ವೇಗದಲ್ಲಿ ಬೀಸೋದ್ರಿಂದ ಮೋಡವನ್ನು ಅದು ಜಾಸ್ತಿ ಚಲಿಸುತ್ತೆ ಸ್ನೇಹಿತರೆ. ಆದ್ದರಿಂದ ಮಳೆ ಬರುವ ಸಾಧ್ಯತೆ ತುಂಬ ಕಡಿಮೆಯಾಗಿದೆ ಸ್ನೇಹಿತರೆ. ಇದಾಗಿತ್ತು ಇಷ್ಟು ವೆದರ್ ರಿಪೋರ್ಟ್ ಸ್ನೇಹಿತರೆ. ಇದು ಹವಾಮಾನ ಇಲಾಖೆಯಿಂದ ಬಂದಿರುವ ವೆದರ್ ರಿಪೋರ್ಟ್ ಆಗಿತ್ತು. ನಂತರ ಸಾರ್ವಜನಿಕರಿಗೆ ಒಂದು ಪ್ರಮುಖ ಎಚ್ಚರಿಕೆಯನ್ನು ಗೌರ್ಮೆಂಟ್ ನೀಡಿದೆ ಸ್ನೇಹಿತರೆ. ಅದು ಏನು ಅಂತ ಹೇಳಿದ್ರೆ, ಕೆಲವರು ತಿಳ್ಕೊಂಡಿರ್ತೀರ, ಕೆಲವರು ತಿಳ್ಕೊಂಡಿರಲ್ಲ. ಅದೇನೇ ಡಿಜಿಟಲ್ ಅರೆಸ್ಟ್ ವಂಚನೆ ಅಂತ ಹೇಳಿ. ಹೀಗಂದರೆ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಪೊಲೀಸರು ನಿಮ್ಮ ಮನೆಗೆ ಡೈರೆಕ್ಟ್ ಬರೋದಿಲ್ಲ, ಆದರೆ ನಿಮಗೆ ಆನ್ಲೈನ್ ಕಾಲ್ ಮಾಡಿ ವಿಡಿಯೋ ಕಾಲ್ ಮಾಡುವ ಮೂಲಕ ನಿಮ್ಮನ್ನು ಅಲ್ಲೇ ಬೆದರಿಸಿ ವಿಡಿಯೋ ಕಾಲ್ನಲ್ಲೇ ಇರಿಸ್ತಾರೆ ಸ್ನೇಹಿತರೆ. ಇದೇ ಡಿಜಿಟಲ್ ಅರೆಸ್ಟ್ ಅಂತ ಹೇಳಿ. ಈ ರೀತಿ ಹಲವಾರು ಬಗೆಯ ಆನ್ಲೈನ್ ವಂಚನೆ ಪ್ರಕರಣ ತುಂಬ ವರದಿಯಾಗಿದೆ ಸ್ನೇಹಿತರೆ. ಇದರಲ್ಲಿ ಒಂದು.